ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಮಂಜುಳಾ ಅಣ್ಣಪ್ಪ. ನಮ್ಮೆಲ್ಲರ ಒಲವಿನ ಕವಿ, ಭಾವಕವಿ ಹೆಚ್.ಎಸ್.ವಿ ನಮ್ಮನ್ನೆಲ್ಲ ಅಗಲಿದ್ದಾರೆ. ಅವರಿಗೆ ನುಡಿ ನಮನಗಳನ್ನು ಸಲ್ಲಿಸೋಣ. ಯಾರಿಗೂ ಹೇಳಲಾರದ ನೋವುಗಳು, ಭಾವಗಳು ಕವಿಗಳ ಸಾಲುಗಳಲ್ಲಿ ಮೇಳವಿಸಿಕೊಂಡು ಕರಗಿ ಹೋಗುತ್ತವೆ. ಸಾವಿರಾರು ಜನರಿಗೆ ಸಾವಿರಾರು ಭಾವ, ಸಾವಿರಾರು ನೋವು, ಸಾವಿರಾರು ನಲಿವುಗಳು. ಎಷ್ಟೋ ನೋವುಗಳಿಗೆ ಕವಿ ಸಾಲುಗಳೇ ಮನೆಮದ್ದು. ಚಿಂತೆಯ ಬೊಂತೆಯಲ್ಲಿ ಬಿದ್ದು ಒದ್ದಾಡುವ ಮನಸ್ಸಿಗೆ ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ. ತನ್ನೊಡಲ ತಾರೆಗಳ ಗುಡಿಸಿ ರಾಶಿಯ ಮಾಡಿ ಬೆಳಕಿನುಂಡೆಯ ಬಾನಿಗುರುಳು ಬಿಟ್ಟು, ಹೇಗೆ ಮರೆಯಾಗುವುದೋ ನಿರ್ಧನಿಕ ನಟ್ಟಿರುಳು, ಹಾಗೆ ಬಾಳಿಸು ಗುರುವೆ ಕರುಣೆಯಿಟ್ಟು, ಹಾಗೆ ಬಾಳಿಸು ಗುರುವೆ ಕರುಣೆಯಿಟ್ಟು ಎಂದು ಹೃದಯದ ಭಾರವೆಲ್ಲ ಕರಗಿ ಹೋದಾಗ ಮನಸ್ಸು ಹಗುರಾಗಿ ಬಾನಲ್ಲಿ ಓಡುವ ಮೋಡವಾಗುತ್ತದೆ. ಬಾನಲ್ಲಿ ಓಡೋ ಮೇಘ, ಗಿರಿಗೋ ನಿಂತಲ್ಲಿ ಯೋಗ, ಬಾನಲ್ಲಿ ಓಡೋ ಮೇಘ, ಗಿರಿಗೋ ನಿಂತಲ್ಲಿ ಯೋಗ, ಎಲ್ಲುಂಟು ಒಲವಿರದ ಜಾಗ, ಬಾಬಾ ಗೆಳೆಯ ಬೇಗ ಎಂದು ಹಾಡುತ್ತಾ ಮನಸ್ಸಿನಲ್ಲಿ ಇನಿಯ ನೆನಪಾದಾಗ ತೂಗು ಮಂಚದಲ್ಲಿ ಕೂತು ಮೇಘಶ್ಯಾಮ ರಾಧೆಗಾತು ಆಡುತ್ತಿಹನು ಏನೋ ಮಾತು, ರಾಧೆ ನಾಚುತ್ತಿದ್ದಳು ಎಂದು ನಾಚುತ್ತಾ ರಾಧೆ ಲೋಕದ ಕಣ್ಣಿಗೆ ಒಂದು ಹೆಣ್ಣಾದರೂ ಆಕೆ ಕೃಷ್ಣ ತೋರುವ ಪ್ರೀತಿಯ ಕಣ್ಣಾಗಿರುತ್ತಾಳೆ. ಭಾವದ ಬೆನ್ನೇರಿ ಹೊರಟ ಹೆಚ್.ಎಸ್.ವಿಯವರು ಮೌನದ ಮೆರವಣಿಗೆಯೊಂದಿಗೆ ಮುಕ್ತತೆಯೆಡೆಗೆ ಸಾಗಿ ಸಾರ್ಥಕತೆಯನ್ನು ಕಾಣುತ್ತಾರೆ. ಮಣ್ಣ ತಿಂದು ಸಿಹಿ ಹಣ್ಣ ಕೊಡುವ ಮರ ನೀಡಿ ನೀಡಿ ಮುಕ್ತ, ಬೇವ ಅಗಿವ ಸವಿಗಾನದ ಹಕ್ಕಿ ಹಾಡಿ ಮುಕ್ತ ಮುಕ್ತ, ಎಲ್ಲ ಬಂಧಗಳನ್ನು ಮೀರಿ ಮುಕ್ತರಾದಂತಹ ಎಚ್.ಎಸ್. ವೆಂಕಟೇಶ ಮೂರ್ತಿಯವರಿಗೆ ನಮ್ಮೆಲ್ಲರ ನುಡಿ ನಮನಗಳು. ಧನ್ಯವಾದಗಳು.